ವೆಂಕಟರೆಡ್ಡಿ. ಈ ವೆಂಕಟರೆಡ್ಡಿಯ ಹೆಸರು ಕೇಳಿದರೆ ಸಾಕು, ಸಂಕಟದಲ್ಲಿ ಇದ್ದವರು ಕೂಡ ಸಟ್ಟಂತೆ ಎದ್ದು ಪಟ್ಟಂತೆ ನಮಸ್ಕಾರ ಮಾಡಬೇಕು. ಅಂದಾಗ ಸುಖದಿಂದ ಸಾಗುವುದು ಅವರ ಜೀವನದ ದಾರಿ. ಇಲ್ಲವಾದರೆ ಗಾಳಕ್ಕೆ ಸಿಕ್ಕ ಮೀನಿನಂತೆ ಈ ಊರ ಜನ ನನ್ನ ಕಪಿ ಮುಷ್ಟಿಯಲ್ಲಿ ಸಿಕ್ಕು ವಿಲ ವಿಲನೆ ಒತ್ತಾಡಿ ಸಾಯಬೇಕು. ಬಟ್ ಈ ವೆಂಕಟರೆಡ್ಡಿಯ ಮುಂದೆ ಯಾವನಾದರೂ ನಾನು ದೊಡ್ಡವನೆಂದು ದೊಡ್ಡಸ್ತಿಕೆಯನ್ನು ತೋರಿಸಲು ಬಂದರೆ ಅವರ ದುಡ್ಡಿನ ದರ್ಬಾರಕ್ಕೆ ನಾನು ಬೆಂಕಿ ಹಚ್ಚಿ ಅವರ ದೇಹ ಶವದ ಸಂಸ್ಕಾರ ನಾ ಮಾಡಲಿಲ್ಲ. ನನ್ನ ಹೆಸರು ವೀರವಂಶದ ವೀರಪುತ್ರನಾಗಿ ಜನಿಸಿದ ವೀರಾದಿ ವೀರ ವೆಂಕಟರೆಡ್ಡಿನೇ ಅಲ್ಲ. ಪ್ರಶಾಂತ್, ಲೇ ಪ್ರಶಾಂತ್.
ಹೇಳಿ ರೆಡ್ಡಿ ಅವ್ರೇ, ಅದೇನು ವಿಷಯ?
ಏನಿಲ್ಲ ಪ್ರಶಾಂತ್, ತಿಂಗಳಿಗೊಮ್ಮೆ ಬರುತ್ತಿರುವ ಜನರ ಹಣ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನೀನು ಇವತ್ತೇ ಹೋಗಿ ಎಲ್ಲ ಬಡ್ಡಿ ಸಮೇತ ವಸೂಲಿ ಮಾಡಿಕೊಂಡು ಬಾ.
ಆಯ್ತು ರೆಡ್ಡಿ ಅವ್ರೇ, ತಿಳಿದುಕೊಟ್ಟವರಿಗೆ ತಿದ್ದಿ ಹೇಳಿ. ನಮ್ಮನ್ನು ಎದುರು ಹಾಕಿಕೊಂಡವರ ಎದೆಗೆ ಒದ್ದು ಹಣ ವಸೂಲಿ ಮಾಡಿಕೊಂಡು ಬರಲಿಲ್ಲ. ನನ್ನ ಹೆಸರು ಪ್ರಸಿದ್ಧ ಪ್ರಳಯಾಂತಕ ಪ್ರಶಾಂತನೇ ಅಲ್ಲ.
ದಗ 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 ನಜರ ಇಡಿ ಮಗ ಬಂದ ನೋಡು ಮುನಿವರ ಶಂಕರ ಶಿವಶಂಕರ, ಕೈಯಲ್ಲಿ ಹಿಡಿದು ಮತ್ತೆ ನಂಬರ್ ಒನ್, ನಿನ್ನ ಮುಂದೆ ಎಲ್ರು ಬಚ್ಚ ಕಣನು. You come today, I am so happy to come today.
ಯಾರು
ಕಣ್ಣಲ್ಲೇ ಕಣ್ಣ ನಿಟ್ಟು ಮನಸ್ಸಿನಲ್ಲೇ ಮನಸ್ಸನಿಟ್ಟು ನನ್ನ ಒಳಗಿನ ನನ್ನ ಕಂದೊಳರು ಯಾರು? ಗಾಳಿಲಿ ಮುತ್ತ ನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲ ಇದ್ದಂಗಿದ್ದು ಎಂದು ಹೋದೊಳರು.
ನಮ್ಮೂರಿನಲ್ಲಿ ಬದುಕುತ್ತಿರುವ ಕೀಳು ಜಾತಿಯ ಕುಣ್ಣಿಗಳು ಎಲ್ಲದಕ್ಕೂ ನಾವೇ ಮೇಲೆಂದು ಬರುತ್ತಾರೆ. ಮೇಲೆಂದು ಬಂದವರ ಬೆನ್ನೆಲುಬನ್ನೇ ಮುರಿದು ಅವರ ಜೀವನವನ್ನೇ ಬರಿದಾಗಿ ಮಾಡದೆ ಹೋದರೆ ನನ್ನ ಹೆಸರು ಈ ಅಂಡರ್ನಲ್ಲಿ ಬೇರೆ ಗುಡ್ಡಿ ಎನಿಸಿಕೊಂಡಿರುವ ವೆಂಕಟರೆಡ್ಡಿನೇ ಅಲ್ಲ.
ಸಾವಿರಾರು ದಿನಗಳವರೆಗೆ
ತಾರಾ ತಿಗಡಿ, ಈ ಮಗ ಒಬ್ಬ ಎಲ್ಲಿ ಹೋಗ್ಯಾನೋ ಏನೋ ರೀ, ಫುಲ್ ಮೇಯ್ಸಿ ಕುಣಸಾನ ಅವನು, ಎಲ್ಲಿ ನಿದ್ದಿಗೆತ್ತಾನೋ ಏನೋ.
ಎಲ್ಲೋ ಮಗನ ರೆಡ್ಡಿ, ಲೇ ಲೇ ಮಗನ ರೆಡ್ಡಿ, ಹಣ ಐತೆ ಅಂತ ಹಾರಾಡಿದೆ ಅಂದ್ರ ಹಾರಿ ಹಾರಿ ಎದಿಗೆ ಒದ್ದನ ಮಗನ.
ತಾರಾ ತಿಗಡಿ,
ನಾ ನಾಲ್ರಿ ಅಪ್ಪ ರೆಡ್ಡ್ಯಾರ, ನಿನ್ನೆ ನನಗ ಕನಸು ಬಿದ್ದಿತ್ರಿ. ಆ ಕನಸ್ನ್ಯಾಗ ನಿಮ್ಗೆ ಹಿಂಗ ಬೈದಂಗ ಆಕಿತ್ರಿ ರೆಡ್ಡ್ಯಾರ.
ಕನಸು ಲೇ, ಕನಸಿನಲ್ಲಿ ಕಂಡೀಷನ್ ಮಾಡಿಕೊಂಡಿರುವ ಕತ್ತೆ, ಹುಚ್ಚರಂತೆ ಮಾತನಾಡಬೇಡ. ಈ ವೆಂಕಟರೆಡ್ಡಿಯನ್ನು ಬೈದು ಕನಸಿನಲ್ಲ ಇನ್ನೊಂದು ಜನ್ಮ ತಾಳಿದರೂ ಸಾಧ್ಯವಿಲ್ಲ.
ಹಾ ಹಾ ಹಂಗಲ್ರಿ ಅಪ್ಪ, ಯಾಕ ನಾನು ಎಡಕಲ್ ಕಣ್ಣ ಹರಿಯವತ್ತಿಂದ ಚೆಲ್ಲಿನ ಗಡಿಯಾರ್ದಂಗ ಟಿಕ್ ಪಕ್ ಟಿಕ್ ಪಕ್ ಅಂತ ಹಚ್ಚಿ ಬಿಟ್ಟೈತ್ರಿ. ಎಲ್ಲಿದಾರ ಸ್ವಲ್ಪ ಸಕ ಹತ್ತಿದ್ರು ಹತ್ಬೋದ್ರಿ ನಿಮಗ.
ಗಡ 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 ಗುಡು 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 ಗಡ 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 ಸಿಡಿಯೋ ಭದ್ರ ಗುಡು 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 ಗುಡುಗುವ ರುದ್ರ ವೀರಭದ್ರ ವೀರಭದ್ರ ಗಡ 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 ಗುಡು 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 ಗಡ ಗಡ.
ವೆಂಕಟರೆಡ್ಡಿ, ವೆಂಕಟರೆಡ್ಡಿ.
ತಾರಾ ತಿಗಡಿ, ಯಾರೋ ಹೊರಗಡೆ ಕೂಗ್ತಾ ಇದ್ದಾರೆ, ಹೋಗಿ ನೋಡ್ಕೊಂಡ್ ಬಾ.
ಆಯ್ತ್ರಿ ಅಪ್ಪ.
ರಡ್ಡ್ಯಾರ ಅವ ಇವ್ರಿ ಬೀರಪ್ಪ.
ಬೀರಪ್ಪ? ಯಾವ ಬೀರಪ್ಪ?
ಏ ಅವನ ರೀ, ಆ ಕುರುಬರ ಹಾಲಪ್ಪದಾನಲ್ಲ ಅವ್ರ ತಮ್ಮ ಬೀರಪ್ಪ ರೀ, ಬೀರಪ್ಪ.
ಓಹೋ ಓಹೋ, ಆ ಕುರುಬರ ಹಲಪ್ಪನ ತಮ್ಮ ಬೀರ ಯಾತಕ ಬಂದನಂತ?
ಹೊರಗ ನಿಂತ ಹೆಂಗ್ ಕೇಳೋದ್ರಿ, ಒಳಗ ಕರಿತೀನಿ ತಡ್ರಿ, ನೀವು ನೀವ ಕೇಳಿರಂತ. ಬಾರ್ಪ ತಮ್ಮ ಬಾ, ಯಾಕ ಹಾದಿ ತಪ್ಪಿ ಬಂದಿಯಲ್ಲ ಇತ್ಲಾಗ?
ಹಾದಿ ಹಾದಿ ತಪ್ಪಿ ಬಂದಿಲ್ಲ ತಾರಾ ತೆಗಡಿ, ಹಾದಿ ತಪ್ಪಿದವರನ್ನು ಸರಿಯಾದ ಹಾದಿಗೆ ಹಚ್ಚಲು ಬಂದಿದ್ದೇನೆ.
ಅಯ್ಯೋ ಯಪ್ಪ, ಗಡಿ ಬೇಕಾರ ಭಾರಿ ಸ್ಟ್ರಾಂಗ್ ಇದ್ದಂಗೈತೆ. ಈ ಹುಡುಗನ ಮಾತು ಕೇಳಿದ್ರ ನನ್ನ ಕೈ ಕಾಲೆಲ್ಲ ಒಂದ್ ನಮೂನಿ ಕರೆಂಟ್ ಕ ಹಿಡ್ದ ಕಾಗಿ ಹಂಗ ಗಡ ಗಡ ಅಂತ ನಡ್ಗಾಕತ್ಯಾವ್ರಿ ಯಪ್ಪ. ಲೇ ತಮ್ಮ ಬೀರಪ್ಪ, ನಾನು ಕೂಡ ಏನ್ ಮಾತಾಡ್ತಿ, ಅಲ್ಲಿ ಮುಂದ ನಮ್ಮ ರಂಡ್ಯಾರ್ದಾರು ಏ ರಡ್ಡ್ಯಾರ್ದಾರು ಅವ್ರು ಕೂಡ ನೀನ ಹೇಳೋಗ.
ನಮಸ್ಕಾರ ರೆಡ್ಡಿ ಅವರಿಗೆ.
ಓಹೋ ನಮಸ್ಕಾರ. ಯಾರ್ ನೀನು?
ಜಟಾ ಜಟಾಯು, ಈ ಬೀರನ ಪ್ರತಿ ಪ್ರತಿಯೊಬ್ಬರು ರಾಮಂತರ ಪಟ್ಟಾಭಿಷೇಕ ಮಾಡಿಸ್ಕೊಂತಾರೆ. ಈ ಘಟನ ಕೆಣಕದವರು ರಾವಂತರ ಚಟ್ಟ ಹತ್ತಾರೆ. ಅಂತದ್ರಲ್ಲಿ ಒಂದೇ ಊರಿನಲ್ಲಿ ಹುಟ್ಟಿ ಬೆಳೆದವ್ರು ನಾವು. ನನ್ನ ಪರಿಚಯ ನಿಮಗಿಲ್ವಾ?
ನಿಮ್ಮಂತ ಕೀಳು ಜಾತಿಯ ಕುಣ್ಣಿಗಳನ್ನು ಪರಿಚಯ ಮಾಡಿಕೊಳ್ಳಲು ಅದು ನನಗೆ ಇಷ್ಟವಿಲ್ಲ. ಅದು ಯಾರು ಹೇಳಿ ನೀನು?
ಲೇ ರೆಡ್ಡಿ, ಕರ್ನಾಟಕದಲ್ಲಿ ಬೀರನ ಪ್ರೀತಿಸುವ ಪ್ರತಿಯೊಬ್ಬರು ನನ್ನ ವಿಸಿಟಿಂಗ್ ಕಾರ್ಡ್ ಇದ್ದಾಗೆ. ಚಿಕ್ಕವ್ರು ಹಿಡಿದು ದೊಡ್ಡವರನ್ನು ಯಾರನ್ನೇ ಕೇಳಿದ್ರು ನನ್ನ ಡೀಟೇಲ್ಸ್ ಕೊಡ್ತಾರೆ. ಅಂತದ್ರಲ್ಲಿ ನನ್ನ ಪರಿಚಯ ನಿನಗೂ ಗೊತ್ತಿದ್ದು ಕೇಳ್ತೀವೋ ಅಥವಾ ಗೊತ್ತಿಲ್ಲದೆ ಎಂಬುದು ನನಗ್ ಗೊತ್ತಿಲ್ಲ. ಆದ್ರೆ ನನ್ನ ಹೆಸರು ಬೀರಪ್ಪ ಅಂತ.
ಓಹೋ, ಆ ಕುರುಬರ ಹಲಪ್ಪನ ತಮ್ಮ ಬೀರ ಅಂದ್ರೆ ನೀನೇನಾ? ಇರಲಿ, ಬಂದ ವಿಷಯ
ಏನು ಇಲ್ಲ ರೆಡ್ಡಿ ಅವರೇ, ನಮ್ಮತ್ತಿಗೆ ನೀರು ತರುವುದಕ್ಕಿಂತ ಬೋರಿಗೆ ಹೋಗಿದ್ದಾಳೆ. ಅಲ್ಲಿ ನಿಮ್ಮ ಮನೆ ಹೆಣ್ಣು ಮಕ್ಕಳು ಅವರನ್ನು ಬೋರು ಮುಟ್ಟಿಸಿಕೊಡದೆ ಹಾಗೆ ಅಂತ ಬೈದು ಒಂದು ಕೂಡ ನೀರನ್ನು ಎತ್ತಿ ಹಾಕಿ ಹಾಗೆ ಕಳಿಸಿದ್ದಾರೆ. ಅದಕ್ಕೆ
ಅದಕ್ಕೆ ತಪ್ಪೇನಿದೆ ಬೀರ? ನಿಮ್ಮಂತ ಕಡಿಮೆ ಕುಲದವರನ್ನು ಬೋರ್ ಮುಟ್ಟಿಸಿಕೊಟ್ಟರೆ ನಮ್ಮಂತ ಹೆಚ್ಚಿನ ಜಾತಿಯವರ ಮರ್ಯಾದೆ ಏನು?
ಏನಂದಲೇ ಮಗನೇ ವೆಂಕಟರೆಡ್ಡಿ, ಕುಲ ಕುಲವೆಂದು ಕುಲಹೀನನಾಗಿ ಈ ಕುರುಬ ವಂಶಕ್ಕೆ ಕಡಿಮೆ ಕುಲವೆಂದು ನಿಂದಿಸಿ ಮಾತನಾಡಿದೆಯಾ ಮಗನೇ? ಜಾತಿ ಹತ್ತಿದ ಮಾತನಾಡಿದ ನಿನ್ನ ಮಗನೇ, ಇದೇ ನಿನ್ನ ಅರಮನೆಯಲ್ಲಿ ನಿನ್ನ ರುಂಡವನ್ನು ಕತ್ತರಿಸಿ ಕತ್ತರಿಸಬೇಕಾಗುತ್ತದೆ. ಎಚ್ಚರದಿಂದ ಇರು.
ವೀರಪ್ಪ ಲೇ ಬೀರ್ಯ,
ಏಯ್ ಬೀರನೆಂದು ಬಿತ್ತರಿಸದಿರು. ಒಂಟಿ ಅಕ್ಷರದಿಂದ ನನ್ನ ಹೆಸರನ್ನು ನಿನ್ನಂತ ಸೊಕ್ಕಿನ ಶ್ವಾನಗಳನ್ನು ಸಂಹರಿಸುವುದಕ್ಕಾಗಿ ವೀರಪ್ಪನಾಗಿ, ವೀರಲಿಂಗನೇ ವೀರೇಶ್ವರನಾಗಿ ಪ್ರತ್ಯಕ್ಷವಾದ ನನ್ನ ಗುರುವಿನ ನಾಮವನ್ನು ಇಟ್ಕೊಂಡು ಬಂದಿರುವ ಹಾಲು ಮತದ ಹುಲಿ ಈ ಬೀರ.
ಹಾಲು ಮತದ ಹುಲಿ. ಲೇ ಬೀರ್ಯ, ನಿಮ್ಮಂತ ಹಾಲು ಮತದ ಹುಲಿಯನ್ನು ಇಲಿಯನ್ನಾಗಿಟ್ಟುಕೊಂಡು ಬಲೆಯನ್ನು ಒಡ್ಡಿ ಕೊಲೆ ಮಾಡುವುದು ಚೆನ್ನಾಗಿ ಗೊತ್ತು ಈ ರೆಡ್ಡಿ ವಂಶಕ್ಕೆ. ಸುಮ್ಮನು ಹೊರಟು ಹೋಗಲೇ ಕುರುಬ.
ಲೇ ಕಿರುಬ ಕತ್ತೆ, ಕುರುಬ ಕುರುಬನೆಂದು ಅರುಬನಂತೆ ಮಾತನಾಡಬೇಡ ರೆಡ್ಡಿ. ಜಾತಿಯಲ್ಲಿ ನಾವೇ ದೊಡ್ಡವರೆಂದು ನೀತಿ ತಪ್ಪಿ ಬೊಗಳಬೇಡ. ಜಗತ್ತಿನಲ್ಲಿರುವುದು ಒಂದೇ ಜಾತಿ, ಅದು ಮಾನವ ಜಾತಿ. ಅದನ್ನು ಬಿಟ್ಟರೆ ಸಿಗೋದು ಗಂಡು ಹೆಣ್ಣೆಂಬ ಎರಡು ಜಾತಿ. ಇದನ್ನು ಅರಿತುಕೊಂಡು ಜಾತಿಯ ಸಹವಾಸವನ್ನು ಬಿಟ್ಟು ಒಳ್ಳೆ ಮಾರ್ಗದರ್ಶನ ಪಡೆದುಕೊಂಡು ಬದುಕುವುದಕ್ಕೆ ಕಲಿ. ಈ ರಾಜ್ಯದರೆ ಜಾತಿ ಹತ್ಯೆ ಮಾತನಾಡಿದ ಮಗನೇ, ನಿನ್ನ ರುಂಡವನ್ನು ಕತ್ತರಿಸಬೇಕಾಗುತ್ತದೆ. ಎಚ್ಚರದಿಂದ ಇರು.
ಲೇ ಬೀರ್ಯ ನಿಲ್ಲು. ಈ ರೆಡ್ಡಿಯ ಮನೆಗೆ ಬಂದು ಈ ವೆಂಕಟರೆಡ್ಡಿಗೆ ಜಾತಿಯ ಬೋಧನೆಯನ್ನು ಹೇಳಿ ನನ್ನ ಜೀವ ಹೋಗುತ್ತದೆ ಎಂದು ಬಗಳವೆಯಾ ಅಯೋಗ್ಯ? ಲೇ ಬೀರ್ಯ, ಈ ಊರಿನಲ್ಲಿ ನೀವು ಕುರುಬರು ಸುಮಾರು ಹಂಡ್ರೆಡ್ಡಿನಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾತ್ರ. ಅಂದಾಗ ನೀವು ಹೊರಗೆ ಹೆಜ್ಜೆ ಇಡಬೇಕಾದರೆ ನಮ್ಮ ಸಮಾಜದ ಆಜ್ಞೆಯನ್ನು ತೆಗೆದುಕೊಂಡು ಹೊರಗೆ ಹೆಜ್ಜೆ ಇಡುವಂತೆ ಮಾಡುತ್ತಿದ್ದೆ. ಬಟ್ ಯಾಕೆ ಬಿಟ್ಟಿದ್ದೇನೆ ಗೊತ್ತಾ? ಕುರುಬರು ಕುರಿ ಇದ್ದ ಹಾಗೆ ಹಾಗೆ ಬದುಕಲಿ ಅಂತ ಕೈ ಬಿಟ್ಟಿದ್ದೇನೆ. ಏರಾದಿದ್ದರೆ ನಮ್ಮೂರಿನಲ್ಲಿ ಕುರುಬರ ವಂಶ ಕುಲಕ್ಕೂ ಇಲ್ಲದ ಹಾಗೆ ಸೊಟ್ಟಾಕಿ ಬಿಡ್ತಿದ್ದೆ.
ಲೇ ರೆಡ್ಡಿ, ಮುಚ್ಚಲೆ ಬಾಯ್ನ. ತಾಯಿ ತಾಯಿನಾಡು ವಿಷಯಕ್ಕೆ ಬಂದ್ರೆ ಜನ ಯಾರೇ ಇರ್ಲಿ, ಜಾಗ ಯಾವ್ದೇ ಇರ್ಲಿ, ನುಗ್ಗೊಡ್ತೀವಿ.
ಅಂತದ್ರಲ್ಲಿ ಕುರುಬ ವಂಶವನ್ನು ಕುಲಕ್ಕೆಲ್ಲ ಸುಟ್ಟು ಹಾಕುವುದಕ್ಕೆ ಇಂದಿನ ಕುರುಬ ಕುರಿಯಲ್ಲಲೇ ಮಗನೇ. ನಿಮ್ಮಂತ ಸಾವಿರಾರು ಜಾತಿಯ ಕುರಿಗಳನ್ನಿಟ್ಟಾಳುವ ಟಗರುವಿದ್ದಾಗೆ. ಬಟ್ ಮೊದಲಿಗೆ ಕುರುಬ ಕೆಣಕುವುದಿಲ್ಲ. ಒಂದು ವೇಳೆ ಹಾಗೇನಾದ್ರೂ ಕೆಣಕಿದ್ದೇ ಆದರೆ ಕುರುಬರ ಕೈಯಲ್ಲಿರುವುದೇ ಕೊಡ್ಲಿ. ಅದೇ ಕೊಡ್ಲಿಂದ ನಿಮ್ಮಂತವರು ಕಚ್ಚ ಕಚ್ಚನೆ ಕತ್ತರಿಸಿ ಸೊಕ್ಕಿನ ದೇಹದಿಂದ ಉಕ್ಕಿ ಬರ್ತಿರೋ ನಿಮ್ಮ ರಕ್ತವನ್ನು ಅನ್ನಕ್ಕೆ ಭಂಡಾರವನ್ನಾಗಿ ಹೆಚ್ಚಿಕೊಳ್ಳುವುದೇ ಈ ಕುರುಬನ ಪ್ರತಿಜ್ಞೆ.
ಕುರುಬನ ಪ್ರತಿಜ್ಞೆ. ಲೇ ಬೀರ್ಯಾ ನಿಲ್ಲು.
ಏಯ್, ತಡೆಬೇಡ ಈ ಬೀರನಿಗೆ. ಈ ಬೀರನ ಇನ್ನೊಂದು ಹೆಸರೇನು ಗೊತ್ತಾ? ಹೊಂಬ, ಹಾಲುಮತದ ಹೊಂಬ. ಬೀರ ಎನ್ನುವ ಮನುಷ್ಯತ್ವದ ತೆಗೆದು ಹಾಕಿ ನಾನೇನಾದರೂ ಹೊಂಬನಾದರೆ ಇಡೀ ಊರಿಗೆ ಊರೇ ನಿನ್ನ ಸಹಾಯಕ್ಕೆ ನಿಂತರು ನಿನ್ನ ಪ್ರಾಣ ಕಾಪಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದನ್ನು ಅರಿತುಕೊಂಡು ಜಾತಿಯ ಸಹವಾಸವನ್ನು ಬಿಟ್ಟು ಬಾಯಲ್ಲಿ ನಾಲಿಗೆ ಇಟ್ಟುಕೊಂಡು ಸುಮ್ಮನೆ ನಿಂತುಕೋ. ಏಯ್, ನಾನೇನು ಬರ್ತೀನಿ. ಏಯ್, ನಾ ಯಾರಂತ ಗೊತ್ತಾಯ್ತು ತಾನೆ? ಹುಂಬ, ಹಾಲುಮತದ ಹುಂಬ. ಲೇ ವೆಂಕಟರೆಡ್ಡಿ, ದಂಡ ಕಟ್ಟು ಜನ ದಂಡೆತ್ತಿ ನಿತ್ರ ಈ ಭೂಮಿ ಮೇಲೆ ನಿಮಗೆ ಉಳ್ಗಾಲನ ಇಲ್ರೇ ಮಕ್ಕಳ. ಬದಲಾಗ್ರಿ, ಇಲ್ಲ ಈ ಬೀರ ಬದಲಾಗ್ತಾನ.
ಚಾಮುಂಡಿ ತಾಯಿಯಾನೆ ನನದ ನಿಮ್ಮನೆ, ಇನ್ನೆಲ್ಲ ಜನ್ಮದಲ್ಲಿ ಹುಟ್ಟೋದು ಇಲ್ಲನೆ, ಪ್ರೀಸದು ಎಂದು ನಿಮ್ಮನೆ. ಸಿಂಹ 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 ಚಾಮುಂಡಿ ತಾಯಿಯಾನೆ ನನದ ನಿಮ್ಮನೆ, ಪ್ರೀಸದು ಎಲ್ಲಿ ನಿಮ್ಮನ್ನು ನಿಮ್ಮನೆ, ಪ್ರೀಸ ಸಿಂಹ.
ಹಾಲುಮತದ ಹೊಂಬ. ಲೇ ಬೀರ್ಯಾ, ಈ ರೆಡ್ಡಿಯ ಮನೆಗೆ ಬಂದು ಈ ವೆಂಕಟರೆಡ್ಡಿಗೆ ಜಾತಿಯ ಬೋಧನೆಯನ್ನು ಹೊರಟು ಹೋದೆಯಲ್ಲ ಮಗನೇ. ಬಿಸಿ ರಕ್ತದ ಯೌವನದ ಸೊಕ್ಕಿನಲ್ಲಿ ಕೊಬ್ಬೇರಿದ ನೀನು ನನಗೆ ಪಕ್ಕದೆ ಹಾರಾಡಿ ಹೋದೆಯಲ್ಲ ಮಗನೇ. ನಿನ್ನ ತಕುಣಿಯ ನಾಲಿಗೆಯನ್ನು ಸೀಳಿ ಹಾಕಿ ನಿಮ್ಮ ವಂಶವನ್ನೇ ಬೀದಿಗೆ ತಳ್ಳದಿದ್ದರೆ ನನ್ನ ಹೆಸರು ವೀರವಂಶದ ವೀರಪುತ್ರನಾಗಿ ಜನಿಸಿದ ವೀರಾತಿ ವೀರ ವೆಂಕಟರೆಡ್ಡಿನೇ ಅಲ್ಲ. ತಾರಾ ತಿಗಡಿ, ಲೇ ತಾರಾ ತಿಗಡಿ.
ಶುರು ಆತ್ರಿ ಅಪ್ಪ ನಿಮಗ ನೆಗಡಿ. ಅವ ಕಾಣಿಸ್ತಾನ್ರಿ ನಂಬರ್ ಒನ್ ಕಿಲಾಡಿ.
ಕಣ್ಣು ಹಾಕ್ಬೇಕು ನೋಡ್ರಿ ಅವನ ಮನಿಗೆ ಒಮ್ಮೆ ನೋಡಿ.
ತಾರಾ ತಿಗಡಿ, ಇದುವರೆಗೆ ಈ ಊರಿನ ಕುರುಬರು ನಾವು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿದ್ರು. ಆದ್ರೆ ಇವತ್ತು ಈ ರೆಡ್ಡಿಯ ಮನೆಗೆ ಬಂದು ಚಡ್ಡಿ ಹಾಕಿ ಹೋರಾಡಲು ಸಿದ್ಧರಾಗಿದ್ದಾರೆ ಎಂದ ಮೇಲೆ ಈ ಮಕ್ಕಳಿಗೆ ಮಾತ್ರ ಒಂದು ಗತಿ ಕಾಣಿಸಲೇಬೇಕು. ಬಾ ತಾರಾ ತಿಗಡಿ, ಹೋಗೋಣ.
ಜಯಸಿಂಹ ಬಂದ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಬಿಡ್ರಿ ನೀವು. ನಾ ಯಾರು ಅನ್ನೋದು ಗೊತ್ತೈತಿಲ್ಲ ನಿಮಗ. ಅಲ್ಲಿದ ತಂದ ಇಲ್ಲಿಗೆ, ಇಲ್ಲಿದ ತಂದ ಅಲ್ಲಿಗೆ ಹಚ್ಚಿ ಇಟ್ಟಿದ್ದದ ಇಟ್ಟು ದೊಡ್ಡ ಮಾಡು ತಾರಾ ತಿಗಡಿ ಬಹುದೂರ್ ಬಂಟದನ್ಯ. ನಾ ಇರ್ಬೇಕಾದ್ರ ನೀವ್ ಯಾಕೆ ಚಿಂತೆ ಮಾಡ್ತೀರಿ?
ಲೇ, ನಾ ಅಂಜುದಿಲ್ಲ ಬಾರೋ, ಅದಕ್ಕ ನೀನ್ ಹಿಂಗೆ ಮೇಯ್ಸಿ ಫುಲ್ ಪೈಲ್ವಾನ ಮಾಡಿಬಿಟ್ಟದಿವ.
ಹೆಂಗೈತೆ ಗಡಿ?
ಏ ಹತ್ತು ಮಂದಿ ಬಂದ್ರ ಆ ಹತ್ತು ಮಂದಿ ಬಂದ್ರ ಎತ್ತಿ ಹೋಗುವಂತ ಮಗ ಅದಿ, ಬಾ ಹೋಗೋಣ.
ಆರೂವರೆ ಫೂಟ್. ಹೌದು ಹುಲಿ.
ಜಯಸಿಂಹ ಬಂದ ಜಯಸಿಂಹ, ತಣ್ಣನೆ ಗಾಳಿ ನಾಡಲ್ಲಿ.